ಮೂವಾಚೂಜ ಕೊಟ್ಟಯಂ. ರೈಟ್. ಇಲ್ಲೊಬ್ರು ಲೇಡೀಸ್ ಬುಲೆಟ್ ತಗೊಂಡು ಹೋಗ್ತಿದ್ದಾರೆ ನೋಡಿ. ಕೊಟ್ಟಯಂ ಬ್ರಿಡ್ಜ್, ಕೊಟ್ಟಯಂ ಎಂಟ್ರೆನ್ಸ್. ಆ ಕಡೆಯಿಂದ ಬರಬೇಕಾದ್ರೆ ಎಂಟ್ರೆನ್ಸ್. ಒಂದು ಸೈಡ್ ಕೊಟ್ಟ ಇಲ್ಲ ಅಂದರೆ ಆಂಬುಲೆನ್ಸ್ಗೆ ಸೈಡ್ ಕೊಟ್ಟಿಲ್ಲ ಅಂದರೆ ನಾವೇ ಕೇಸ್ ಫಿಕ್ಸ್. ಬದ್ರಿಯ ಗೋಡನ್ ಕಳೆದ ಸಲ ವೀಡಿಯೋದಲ್ಲೂ ಕೇರಳದಲ್ಲಿ ಬಂದು ಹೋಗುವಾಗ ಇದೇ ಗೋಡೆಯಿಂದ ಲೋಡ್ ಮಾಡಿ ಗಾಡಿಗೆ ಲೋಡ್ ಆಗಿರೋದಿದೆ ಫೇಸ್. ಅಂದರೆ ಹಾಸನ ಮತ್ತು ಮಂಗಳೂರು ಎರಡು ಕಡೆ ಡೆಲಿವರಿ. ಹಾಗಾಗಿ ಹಾಸನ ಇವಾಗ ಮಧ್ಯಾಹ್ನ ಆಗ್ತಾ ಬಂತು, ಊಟಕ್ಕೆ ಹೋಗ್ಬೇಕು. ಅಲ್ಲಿಂದ ನಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತೇಳಿ. ಸಿಲೋಪಿ ಮೀನು ತುಂಬಾ ಟೇಸ್ಟ್ ಇದೆ. ಬಾಳೆಲೆ ಊಟ ಸಖತ್ತಾಗಿರುತ್ತೆ ಕೇರಳ ಬಾಳೆಲೆ ಊಟ. ತರಕಾರಿ ಸಾಂಬಾರು, ಪಲ್ಯ ನೋಡಿ, ಉಪ್ಪಿನಕಾಯಿ, ಚಟ್ನಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಗಾಡಿ ಅನ್ಲೋಡ್ ಆಯ್ತಲ್ಲ, ಇನ್ನೆಲ್ಲಿಗೆ ನಾವು ನೇರ ಪೆರುಂಬಾವೂರಿಗೆ. ಗಾಡಿ ಅನ್ಲೋಡಿಗೆ ಇಟ್ಟದ್ದು ಗೊತ್ತಾ, ನೀವು ಒಳ್ಳೆ ನಿದ್ದೆ, ವೀಡಿಯೋ ಮಾಡಿಕ್ಕಾಗಿಲ್ಲ ಏನಿಲ್ಲ, ಒಳ್ಳೆ ನಿದ್ದೆ. ನೋಡ್ಬೇಕು, ಫೋನ್ ಮಾಡಿದ್ದೀನಿ, ಅಲ್ಲಿ ಮುಟ್ಟುವಾಗ ಯಾರಾದರೂ ಲೋಡ್ ಹೇಳ್ತಾರೋ ನೋಡ್ಬೇಕಷ್ಟೇ. ಒಳ್ಳೆ ನಿದ್ದೆ ಆಯಿತು, ಅನ್ಲೋಡಿಗೆ ಇಟ್ಟು ಒಳ್ಳೆ ನಿದ್ದೆ ನೋಡಿ. ಕೋಟಯಂ ಸೀದಾ ಹೋದರೆ ಕಾಂಜರಪಳ್ಳಿ. ನಾವು ಕೋಟಯಂ ಯಾವುದು ಅಂಗಮಾಲಿ ಮೂವಾಚೂಜ ಕೋಟಯಂ. ರೈಟ್. ಯಾಕಂದರೆ ಕೋಟಯಂ ಆಗಿ ನೇರ ಹೋಗ್ಬೇಕು ಪೆರುಂಬಾವೂರಿಗೆ, ಯಾವುದಾದ್ರೂ ಲೋಡ್ ಆಗತ್ತಾ ಅಂತೇಳಿ. ಈಗ ಸಾಯಂಕಾಲ ಆಗ್ತಾ ಬಂತು, ಇವತ್ತಿದು ಏನು ಕತೆ ಅಂತ ಗೊತ್ತಿಲ್ಲ, ನೋಡೋಣ. ಆದರೆ ಯಾವುದಾದ್ರೂ ಕಾಲ್ ಬಂದರೆ ಆಗ್ಬೋದು, ಇಲ್ಲ ಅಂದರೆ ಹೇಳೋಕ್ಕಾಗಲ್ಲ. ಇಲ್ಲಿಂದ 100 ಕಿಲೋಮೀಟ್ರ್ ಇದೆ ಪೆರುಂಬಾವೂರಿಗೆ. ಇಲ್ಲಿ ಕೋಟಯಮು ಇಲ್ಲ ಅಂದರೆ ಕೊಲ್ಲಂ, ಕೋಟಯಮು ಈ ಕಡೆ ಎಲ್ಲ ಬಂದರೆ ಇಲ್ಲೆಲ್ಲ ಲೋಡು ತುಂಬಾ ಕಮ್ಮಿ. ಹಂಗಾಗಿ ನಾವು ನೇರ ಹೋಗೋದೇ ಪೆರುಂಬಾವೂರಿಗೆ. ಪೆರುಂಬಾವೂರು, ಮೂವಾಟುಳ ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗೋದು. ಯಾಕಂದರೆ ಇಲ್ಲಿ ನಮ್ಗೆ ಅಷ್ಟು ಟಚ್ ಇಲ್ಲ, ಅಲ್ಲಾದರೆ ಎಲ್ಲ ಟ್ರಾನ್ಸ್ಪೋರ್ಟು ಎಲ್ಲ ಕಾಂಟ್ಯಾಕ್ಟ್ ಇದೆ. ಹಂಗಾಗಿ ಅಲ್ಲಿಗೆ ಹೋಗೋಣ ಲೋಡಿಗೆ ಅಂತೇಳಿ ನೇರವಾಗಿ 100 ಕಿಲೋಮೀಟ್ರ್ ಎಂಟಿ ಹೋಗ್ತಾ ಇದ್ದೀವಿ. 125 ಕಿಲೋಮೀಟ್ರ್ ಆಗುತ್ತೆ ಎಂಟಿ. ತಿರುವಲ್ಲ ಬೈಪಾಸ್ ನಮಗೆ ಸ್ಟ್ರೈಟ್ ಹೋಗುತ್ತೆ ನೋಡಿ. ಎಲ್ಲಿಂದೆಲ್ಲ ಜನ ಬರ್ತಾರೆ, ಹೇಗೆ ಬರ್ತಾರೆ ಅಂತ. ಇಲ್ಲೊಬ್ರು ಲೇಡೀಸ್ ಬುಲೆಟ್ ತೊಗೊಂಡು ಹೋಗ್ತಿದ್ದಾರೆ ನೋಡಿ.
ಸಡನ್ನಾಗಿ ಬಂದ್ಬಿಡೋದು, ಏನು ಮಾಡೋಕ್ಕಾಗಲ್ಲ ಈ ರೋಡಲ್ಲಿ. ಇದು ಕೋಟಯಂ ಜಂಕ್ಷನ್. ಇಲ್ಲಿಂದ ನಮ್ಮ ಪೆರುಂಬಾವೂರು ಕೋಟಯಂ ಜಂಕ್ಷನ್ ಇದು. ಇಲ್ಲಿ ಎರಡು ನಾಲ್ಕು ಕಣ್ಣು ಬೇಕು, ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದ ಗಾಡಿ ಬರ್ತಾ ಇರುತ್ತೆ. MC ರೋಡಲ್ಲಿ ಹೋಗ್ಬೇಕು. ಫುಲ್ಲು ಸಿಗ್ನಲ್ ಫುಲ್ಲು ಓಪನ್ ಆದರೆ ಒಂದೇ ಸಲ ಪೊಲೀಸಪ್ಪ ಹೋಗಪ್ಪ ಹೋಗಪ್ಪ ಅಂದ್ರೆ ಹೋಗೋದೆ, ನಿಲ್ಲಕ್ಕಿಲ್ಲ. ಸಿಗ್ನಲ್ ಓಪನ್ ಆದರೆ ಸಾಕು. ಹಾಂ, ಇಲ್ಲಿ ನೋಡಿ, ಇಲ್ಲೊಬ್ರು ಪೊಲೀಸರು, ಅಲ್ಲಲ್ಲಿ ಪೊಲೀಸ್. ಇಷ್ಟೇ ಪೊಲೀಸವರು ಇದ್ರು ಇವ್ರು ಕಾರವ್ರು ಹೋಗ್ಬಿಟ್ಟು ಬಿಡ್ಬೇಕಲ್ಲ. ಒಳಗಿಂದ ನೇರವಾಗಿ ಬಂದ್ಬಿಡೋದು ಒಂದೇ ಸಲಕ್ಕೆ, ಹಿಂದೆ ಮುಂದೆ ಏನು ನೋಡಲ್ಲ. ಕೋಟಯಂ ಬ್ರಿಡ್ಜ್, ಕೋಟಯಂ ಎಂಟ್ರೆನ್ಸ್, ಆ ಕಡೆಯಿಂದ ಬರಬೇಕಾದ್ರೆ ಎಂಟ್ರೆನ್ಸ್. ಆಂಬುಲೆನ್ಸ್ ಒಂದು ಸೈಡ್ ಕೊಟ್ಟ, ಇಲ್ಲಾಂದರೆ ಆಂಬುಲೆನ್ಸ್ಗೆ ಸೈಡ್ ಕೊಟ್ಟಿಲ್ಲ ಅಂದರೆ ನಾವೇ ಕೇಸ್ ಫಿಕ್ಸ್. ಅವ್ರ ಆಂಬುಲೆನ್ಸಲ್ಲಿ ಕ್ಯಾಮ್ರಾ ಇರುತ್ತಲ್ಲ, ಯಾರು ಸೈಡ್ ಕೊಟ್ಟಿಲ್ಲ ಆ ಗಾಡಿನ ನೋಟೆಡ್ ಮಾಡಿ ಕಂಪ್ಲೇಂಟ್ ಮಾಡಿಬಿಡ್ತಾರೆ. ಆಮೇಲೆ ಇಲ್ಲಿ ಅಂತೂ ತುಂಬಾ ಸ್ಟ್ರಾಂಗ್ ಕೇರಳದಲ್ಲಿ. ಸೈರನ್ ಹಾಕೊಂಡು ಬರಬೇಕಾದ್ರೆ ನಾವು ಸೈಡ್ ಕೊಡಲೇಬೇಕು. ಇಲ್ಲಿಂದಲ್ಲ ಎಲ್ಲೇ ಆದರೂ ಅಷ್ಟೇ ಕೊಡಲೇಬೇಕು. ಯಾಕಂದರೆ ಅವರು ಒಂದು ಜೀವನ ಉಳ್ಸೋಕ್ಕೋಸ್ಕರ ಆ ಥರ ಸಿಟಿಯಲ್ಲಾಗಲಿ ಯಾವ ರೋಡಲ್ಲಾಗಲಿ ಅವರು ಅಷ್ಟು ಸ್ಪೀಡಾಗಿ ಬರ್ಬೇಕಾದ್ರೆ ನಾವು ಸೈಡ್ ಕೊಡಲೇಬೇಕು. ನೋಡಿ ಹೋಗ್ತಾ ಇದ್ದಾನೆ ಆಂಬುಲೆನ್ಸ್, ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಹೋಗ್ತಾ ಇರೋದು. ರಾತ್ರಿ ಬಂದು ಇಲ್ಲಿ ಹಾಲ್ಟು. ಇವತ್ತು ಏನೋ ಲೋಡ್ ಸಿಕ್ಕಿದೆ, ಲೋಡ್ ಆಯಿತು, ಹೋಗ್ಬೇಕು ಇವಾಗ ಲೋಡಿಗೆ. ನಮ್ಮ ಮಾಮೂಲಿ ಪಾರ್ಕಿಂಗು.
ಒಂದು ಕರ್ನಾಟಕ ಗಾಡಿ ಬೇರೆ ಇದೆ ಇಲ್ಲಿ ಪಕ್ಕದಲ್ಲಿ, ಅದಕ್ಕೂ ಲೋಡ್ ಆಯಿತು ಮೈಸೂರಿಗೆ. ನಂದಂತಿಂತೂ ಲೋಡ್ ಆಯಿತು, ನಾನು ಲೋಡಿಗೆ ಹೊರಟೆ. ಸಲೀಂ, ಏ ಅಣ್ಣ, ಬರ್ಲಾ? ಏ ಭಯ್ಯ, ಟಾಟಾ, ಬಾಯ್. ನನಗೆ ಲೋಡು ಅಲ್ಬದ್ರಿಯಿಂದ ಲೋಡು, ಅಲ್ಲಿಗೆ ಹೊರಟೆ. ನನಗೆ ಬಂದರೆ ಜಾಸ್ತಿಯಾಗಿ ಲೋಡ್ ಕೊಡೋದೇ ಅಲ್ಬದ್ರಿಯ. ನಾವು ಅಲ್ಲಿಂದ ಲೋಡ್ ಮಾಡಿ ಹೋಗೋದು. ಅಲ್ಲಿದ್ದಾರೆ ನೇರವಾಗಿ ಬದ್ರಿಯ ಫಸ್ಟ್ ಗೋಡ ನೀವು ಇಲ್ಲೇ. ಇಲ್ಲಿ ಒಂಚೂರು ಮುಂದೆ ಹೋದರೆ ನಮ್ಮ ಅಲ್ಬದ್ರಿಯ ಸಿಗುತ್ತೆ. ಇಲ್ಲಿ ರೈಟಿಗೆ ತಗೋಬೇಕು. ಇದು ಅಲ್ಬದ್ರಿಯ ಗೋಡನ್. ಕಳೆದ ಸಲ ವಿಡಿಯೋದಲ್ಲಿ ಕೇರಳದಲ್ಲಿ ಬಂದು ಹೋಗುವಾಗ ಇದೇ ಗೋಡೆಯಿಂದ ಲೋಡ್ ಮಾಡೋದು. ಇವತ್ತು ಇದೇ ಗೋಡನ್. ನೋಡೋಣ ಎಲ್ಲಿ ಇಡಬೇಕು, ಏನು ಕತೆ, ಹೆಂಗೆ ಲೋಡ್ ಮಾಡ್ತಾರಂತ ಗೊತ್ತಿಲ್ಲ. ಓಪನ್ ಮಾಡ್ತಾ ಇದ್ದಾರೆ ಅಷ್ಟೇ, ನೀವು ಓಪನ್ ಆಗಬೇಕು. ಗಾಡಿಗೆ ಲೋಡ್ ಆಗಿರೋದಿದೆ ಫೇಸ್. ಅಂದರೆ ಹಾಸನ ಮತ್ತು ಮಂಗಳೂರು ಎರಡು ಕಡೆ ಡೆಲಿವರಿ. ಹಾಗಾಗಿ ಹಾಸನ ಇವಾಗ ಮಧ್ಯಾಹ್ನ ಆಗ್ತಾ ಬಂತು, ಊಟಕ್ಕೆ ಹೋಗ್ಬೇಕು. ಅಲ್ಲಿಂದ ನಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸಿಲೋಪಿ ಮೀನು ತುಂಬಾ ಟೇಸ್ಟ್ ಇದೆ. ಬಾಳೆಲೆ ಊಟ ಸಖತ್ತಾಗಿರುತ್ತೆ. ಕೇರಳ ಬಾಳೆಲೆ ಊಟ, ತರಕಾರಿ ಸಾಂಬಾರು, ಪಲ್ಯ ನೋಡಿ, ಉಪ್ಪಿನಕಾಯಿ, ಚಟ್ನಿ. ಊಟ ಮಾಡಿ ಬಂದು ಲೋಡ್ ಸ್ಟಾರ್ಟ್ ಆಯಿತು. ಇನ್ನು ಅರ್ಧ ಲೋಡ್ ಆಗಿರೋದು, ಇನ್ನೂ ಲೋಡ್ ಹಾಕಿ ಬಾಕಿ ಇದೆ.
ಲೋಡ್ ಬೇರೆ ಹೈಟ್ ಇದೆ, ಹಂಗಾಗಿ ಬೆಲ್ಟ್ ಹಾಕೊಂಡೆ ಹೋಗೋಣ ಅಂತೇಳಿ ಬೆಲ್ಟ್ ಹಾಕ್ತಾರೆ ನೋಡಿ. ಫುಲ್ ಟೈಟ್ ನೆಕ್. ಚಲೋ.
ಹಿಂದ್ಗಡೆ ಎರಡು ಬೆಲ್ಟ್ ಹಾಕಿದ್ದೀನಿ, ಮುಂದ್ಗಡೆ ಒಂದೇ ಒಂದು ಬೆಲ್ಟು. ಮೂರೇ ಬೆಲ್ಟ್ ಇರೋದು, ಹಂಗಾಗಿ ಮೂರು ಬೆಲ್ಟ್ ಸಾಕು ಅಂತ ಹೇಳ್ತಾರೆ. ನೋಡು, ಹೈಟ್ ಬೇರೆ ಲೋಡ್ ಇದೆ, ಹೈಟಕ್ಕಿಂತ ಒಂದು 2 ಫೀಟ್ ಹೈಟ್ ಇದೆ. ಅದು ಮಿಡ್ಲ್ ಮಾತ್ರ, ಸೈಡಲ್ಲಿ ಫುಲ್ ಗ್ಯಾಪ್ ಇದೆ. ಹಂಗಾಗಿ ನೋಡಬೇಕು ಯಾವ ಥರ ಆ್ಯಕ್ಷನ್ ಸಿಗತ್ತೆ ಅಂತೇಳಿ. ಎಲ್ಲಾದರೂ ಮಳೆ ಬಂದರೆ ತುಂಬಾ ಕಷ್ಟ, ಅದಕ್ಕೋಸ್ಕರ ಮೂರು ತರ್ಪತ್ರ ಹಾಕ್ತಾಯಿದ್ದೀನಿ.
आने का टाइम में लेके आओ।
क्या?
चप्पल।
किधर रखा है?
गाड़ी का अंदर।
गाड़ी का अंदर रखी, तरपत्री डाल दिया।
हाँ, भूल गया।
अच्छा, नेक्स्ट टाइम आने के टाइम लेके आएगा। ಇವನು ತರ್ಪತ್ರಿ ಹಗ್ಗ ಲಾಕ್ ಆಯಿತು ಗಾಡಿದು. ಅವನೇನು ಮಾಡ್ದಾನಂತೆ, ಮೇಲ್ಗಡೆ ನಿಲ್ಬೇಕಾದ್ರೆ ಅವ್ನ ಚಪ್ಪಲಿ ಮತ್ತು ಎಲ್ಲನೂ ಗಾಡಿಯೆಲ್ಲ ಇಟ್ಟು ತರ್ಪತ್ರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಇಳುವಾಗ ನನ್ನ ಚಪ್ಪಲಿ, ನನ್ನ ಚಪ್ಪಲಿ ಅಂತ ಬೊಬ್ಬೆ ಹಿಡಿತಿದ್ದಾನೆ. ನೆಕ್ಸ್ಟ್ ಟ್ರಿಪ್ಪು ಬರುವಾಗ ಕೊಡೋಣ ಅಂತೇಳಿ, ಗಾಡಿಯಲ್ಲೇ ಇರಲಿ, ನೆಕ್ಸ್ಟ್ ಟ್ರಿಪ್ ಕೊಡೋಣ ಅವ್ರಿಗೆ ಅಂತ ಹೇಳ್ಕೊಂಡು ನನ್ನ ಲೋಡೆಲ್ಲ ಆಯಿತು. ಇನ್ನೇನು ಬಿಲ್ ಸಿಕ್ಕ ತಕ್ಷಣ ಹೊರಡೋದೆ. ನೋಡಿ, ನಮ್ಮ ಗಾಡಿ CCಯಲ್ಲಿ ಹೆಂಗೆ ಕಾಣುತ್ತಲ್ಲ. ಇದು ಆಫೀಸ್ ರೂಮಲ್ಲಿ.
ಹಲೋ.
ಗಾಡಿ ಲೋಡ್ ಆಯಿತು, ನನಗೆ ಬಿಲ್ ಸಿಕ್ತು. ಬಿಲ್ಲು ಎರಡು ಡೆಲಿವರಿ, ಒಂದು ಹಾಸನ, ಇನ್ನೊಂದು ಬಂಟ್ವಾಳ. ಬಂಟ್ವಾಳ ಅಂದರೆ BC road ಅಲ್ಲಿಗೆ. ಏನೋ ಗೊತ್ತಿಲ್ಲ, ನಿನ್ನೆ ರಾತ್ರಿಯಿಂದ ಸ್ವಲ್ಪ ಜ್ವರ, ನೆಗಡಿ ಎಲ್ಲ ಇದೆ. ನೋಡಬೇಕು ನೈಟು. ಇವಾಗ ಗಂಟೆ ಬಂದುಬಿಟ್ಟು 6:30. ಇವಾಗ ಬಿಡೋಣ. ಲೋಡೆಲ್ಲ ಆಯ್ತು, ಬಿಲ್ಲೆಲ್ಲ ಸಿಕ್ತು, ಫ್ರೆಶ್ ಆದೆ, ಸ್ನಾನ ಎಲ್ಲ ಮಾಡಿ ಇನ್ನು ಇಲ್ಲಿಂದ ಬಿಡೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ಕೊಂಡು ಟಾಟಾ ಬಾಬಾ ಎಲ್ರಿಗೂ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೆ ಇರಲಿ. Thank you, bye.